ಬಿದ್ದಿಯ ಬೇ ಮುದಕಿ ಬಿದ್ದಿಯ ಬೇ, ಮ್ಯಾಲಿನ ಹೊದಿಕಿ ಇದು ಬಾಳ ಜ್ವಾಕಿ. ಬಿದ್ದಿಯ ಬೇ ಮುದಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದಕಿ ಬಿದ್ದಿಯ ಬೇ. ಬುಟ್ಟಿಯೊಳು ಪತ್ತವ ನಿಟ್ಟಿ ಅದನ್ನ ಉಟ್ಟ ಹೊತ್ತಾರ ಜ್ವಾಕಿ. ಕೆಟ್ಟ ಗಂಟಿ ಚೌಡ್ಯಾರು ಬಂದ ಉಟ್ಟದ್ದನ್ನು ಕದ್ದಾರ ಜೋಕಿ. ಬುದ್ಧಿಗೇಡಿ ಮುದಕಿ ನೀನು ಬಿದ್ದಿಯ ಬೇ, ಬಿದ್ದಿಯ ಬೇ ಮುದಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದಕಿ ಬಿದ್ದಿಯ ಬೇ. ಸದ್ಯಕ್ಕಿದು ಹುಲಗುರ ಸಂತಿ ಗದ್ದಲದೊಳಗ್ಯಾಕ ನಿಂತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದ ಹೆಂಗ ಹಿಂದಕ ಬರತಿ. ಬುದ್ಧಿಗೇಡಿ ಮುದಕಿ ನೀನು ಬಿದ್ದಿಯ ಬೇ, ಬಿದ್ದಿಯ ಬೇ ಮುದಕಿ ಬಿದ್ದಿಯ ಬೇ. ಶಿಶುನಾಳ ದೀಶನ ಮುಂದ ಕೊಸರಿ ಕೊಸರಿ ಹೋಗಬ್ಯಾಡ, ಶಿಶುನಾಳ ದೀಶನ ಮುಂದ ಕೊಸರಿ ಕೊಸರಿ ಹೋಗಬ್ಯಾಡ. ಹಸನವಿಲ್ಲ ಹರೆಯ ತಂದ ಎಸರ ಬಿದ್ದ ಗಣ್ಣಿನ ಮುದಕಿ, ಬುದ್ಧಿಗೇಡಿ ಮುದಕಿ ನೀನು ಬಿದ್ದಿಯ ಬೇ, ಬಿದ್ದಿಯ ಬೇ ಮುದಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದಕಿ ಬಿದ್ದಿಯ ಬೇ. ನಾನು.